ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ದೊಡ್ಡಕಾಯಪ್ಪನ ಜಾತ್ರಾ ಮಹೋತ್ಸವಕ್ಕೆ. ಲಕ್ಷಾಂತರ ಜನ ಈ ಜಾತ್ರೆಗೆ ಬಂದೋಗ್ತಾರೆ. ನಾವು ಸ್ವಲ್ಪ ಲೇಟಾಗಿ ಬಂದಿದ್ದೀವಿ, ಯಾಕೆಂದ್ರೆ ಈ ಜಾತ್ರೆ ಇರೋದೇ ನೈಟ್ ಹೊತ್ತು ಜಾಸ್ತಿ, ಅದಕ್ಕೋಸ್ಕರ ನಾವು ನೈಟ್ ಬಂದಿದ್ದೀವಿ. ಈಗ ಕರೆಕ್ಟಾಗಿ ಒಂದ್ ಟೈಮ್ ಬಂದು ರಾತ್ರಿ 1 ಗಂಟೆ ಸ್ನೇಹಿತರೆ. ಅಷ್ಟು ಜನ ಈಗಲೂ ಎದ್ದಿದ್ದಾರೆ. ನಮ್ಮ ಕುರಂಕೋಟೆ ಆಂಜನೇಯ ಸ್ವಾಮಿ ಅಥವಾ ದೊಡ್ಡಕಾಯಪ್ಪ ದೇವಸ್ಥಾನದ ರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ನಾವು ಕುಟುಂಬ ಸಮೇತರಾಗಿ ಬಂದಿದ್ದೀವಿ. ನೀವು ಸಹ ಬನ್ನಿ. ಪ್ರತಿ ವರ್ಷನೂ ಅದ್ದೂರಿ ಜಾತ್ರಾ ಮಹೋತ್ಸವ ಮಾಡುವಂತಹ ನಮ್ಮ ದುರ್ಗಯ್ಯಪ್ಪ ದೇವಸ್ಥಾನದಲ್ಲಿ ನೋಡಿ, ಇವತ್ತಿವರೆಗೂ ಇಷ್ಟು ಜನ ಇದ್ದಾರೆ ಅಂದ್ರೆ ನಾವು ಜಾತ್ರೆಯಲ್ಲಿ ಬೋಂಡ, ಟೀ, ಬಜ್ಜಿ ತಿನ್ನೋದೇ ಒಂದು ಮಜಾ ಸ್ನೇಹಿತರೆ. ಇದೇ ನಮ್ಮ ದೊಡ್ಡಕಾಯಪ್ಪ ದೇವಸ್ಥಾನ ಎಷ್ಟು ಅದ್ದೂರಿಯಾಗಿ ಕಾಣಿಸುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ನೀವು ಯಾವತ್ತು ಈ ಜಾತ್ರಾ ಮಹೋತ್ಸವನ ಮಿಸ್ ಮಾಡ್ಕೋಬೇಡಿ. ನಮ್ಮ ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್, ಪುರಂಕೋಟೆ ಎಂಬ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದು, ಆ ದೇವಸ್ಥಾನಕ್ಕೆ ಕುರಂ ರಾಜರು ಆಳ್ವಿಕೆ ಮಾಡುತ್ತಿದ್ದ ಕಾರಣ ಇಲ್ಲಿ ನೆಲೆಸಿದಂತ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದೊಡ್ಡಕಾಯಪ್ಪ ಅಂತೇಳಿ ದೇವಸ್ಥಾನ ಅಂತ ಹೆಸರಿಟ್ಟಿದ್ದಾರೆ. ಇಲ್ಲಿ ಸಾವಿರಾರು ಜನ ಭಕ್ತರು ಬಂದು ದೇವ ಗಾಳಿ ಪೀಡೆಗೆ ಈ ದೇವರು ಹೆಸರುವಾಸಿಯಾಗಿದ್ದಾರೆ ಸ್ನೇಹಿತರೆ. ನೀವು ಯಾರಾದ್ರೂ ನಿಮ್ಮ ಫ್ಯಾಮಿಲಿಲಿ ದೇವ ಗಾಳಿ ಪೀಡೆ ಅಂತದೇನಾದ್ರು ಇದ್ರೆ ದಯವಿಟ್ಟು ಈ ದೇವಸ್ಥಾನಕ್ಕೆ ಬಂದು 3 ದಿನ ನೀರ್ ಹಾಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡಿದ್ರೆ ಆ ಕಾಯಿಲೆ ನಿವಾರಣೆ ಆಗುತ್ತೆ ಅಂತ ಹೇಳಿ ಇಲ್ಲಿನ ಜನದ ಪದ್ಧತಿ ಹಾಗೂ ಇಲ್ಲಿ ನಡ್ಕೊಂತಾರೆ ಕೂಡ ಅದೇ ತರ. ಬನ್ನಿ, ಮುಂದೆ ಹೋಗೋಣ ಹಂಗೆ. ದೇವಸ್ಥಾನದ ಒಳಗಡೆ ಹೋದ್ರೆ ದೇವ್ರ ವಿಗ್ರಹ ನೋಡಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ನೀವು ನೋಡಿರ್ತೀರಾ, ಆದ್ರೆ ಇವತ್ತು ಜಾತ್ರೆ ವಿಶೇಷ ಯಾವ ತರ ದೇವ್ರು ರೆಡಿ ಮಾಡಿದ್ದಾರೆ ನೋಡೋಣ ಬನ್ನಿ. ನೋಡಿ, ನಮ್ಮ ದೊಡ್ಡಕಾಯಪ್ಪ ಆಂಜನೇಯ ಸ್ವಾಮಿ ದೇವಸ್ಥಾನ. ಇವತ್ತು ಜಾತ್ರೆಯ ಮಹೋತ್ಸವ, ಇದಕ್ಕೆ ಇಡೀ ದಿನ ಪೂಜೆ ಮಾಡ್ತಾರೆ. ಯಾರೇ ಭಕ್ತರು ಬಂದ್ರು ಇಲ್ಲಿ ಸ್ವಾಮಿಯ ದರ್ಶನ ಪಡೆಯಬಹುದು. ಇದಕ್ಕೆ ಆಂಜನೇಯ ದೇವಸ್ಥಾನ, ಆದ್ರೆ ಈ ದೇವರಿಗೆ ದೊಡ್ಡ ಕಾಯಪ್ಪ ಅಂತಲೇ ಹೆಸರಿಟ್ಟಿದ್ದಾರೆ. ತುಂಬಾ ಅದ್ಭುತವಾದ ದೇವಸ್ಥಾನ ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ಸುಮಾರು 7ರಿಂದ 8 ಅಡಿ ವಿಗ್ರಹ ಕಲ್ಲಲ್ಲೇ ಮೂಡಿ ಬಂದಿರುವಂತ ದೇವಸ್ಥಾನ ಇದು. ಬನ್ನಿ, ಒಳಗಡೆ ಹೋಗಿ ಪೂಜೆ ಮಾಡಿಸೋಣ. ಈ ಸ್ವಾಮಿಯ ವಿಗ್ರಹ ಉದ್ಭವ ಮೂರ್ತಿ ಸ್ನೇಹಿತರೆ, ಇಲ್ಲೇ ನೆಲೆಗೊಂಡಿರುವಂತ ನಮ್ಮ ಆಂಜನೇಯ ಸ್ವಾಮಿ ದೇವರು. ನಾನು, ನನ್ನ ಹೆಂಡತಿ ಮತ್ತೆ ನನ್ನ ಮಗ ಬಂದಿದೆ ನೋಡಿ. ಇವನೇ ನನ್ನ ಮಗ. ದೇವಸ್ಥಾನಕ್ಕೆ ದರ್ಶನಕ್ಕೆ, ಜಾತ್ರೆಗೆ ಪ್ರತಿ ವರ್ಷ ನಾವು ಇದೇ ತರ ಬಂದೇ ಬರ್ತೀವಿ. ಈ ಸ್ವಾಮಿ ಮಾತ್ರ ಮಿಸ್ ಮಾಡೋದೇ ಇಲ್ಲ.
ಅವರಾದ್ಮೇಲೆ ನಾನು ತೀರ್ಥ ಮತ್ತೆ ಮಂಗಳಾರತಿನ ತಗೊಂಡು ಈಚೆ ಬರ್ಬೇಕಾಯ್ತು ಸ್ನೇಹಿತರೆ. ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನನಗೆ ತೀರ್ಥ ಮಂಗಳಾರತಿ ಕೊಡೋದು ಲೇಟ್ ಆಯ್ತು. ಹಂಗಾಗಿ ಈಗ ಅರ್ಚಕರು ಬಂದ್ರು, ತೀರ್ಥ ಕೊಡ್ತಾ ಇದಾರೆ. ತೀರ್ಥ ಕುಡಿದು ನಾನು ಮುಂದಿನ ಕೆಲಸ ನೋಡ್ತೀವಿ. ಮುಂದಿನ ವಿಡಿಯೋ ಯಾವ್ದಿದೆ, ಭೂತಪ್ಪ ಕೆಂಚಪ್ಪ ಹೆಂಗ್ ಆಡ್ತಾರೆ, ಅದನ್ನೆಲ್ಲ ವಿಡಿಯೋ ಸಂಪೂರ್ಣವಾಗಿ ತೋರಿಸ್ತೀನಿ. ಈ ವಿಡಿಯೋನ ಯಾರು ಮಿಸ್ ಮಾಡ್ಕೋಬೇಡಿ, ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ನಮ್ಮ ಆಂಜನೇಯ ಸ್ವಾಮಿಗೆ ನಾನು ಕೊನೆ ಬಾರಿ ಕೈ ಮುಗಿದು ಈಚೆ ಬಂದೆ. ಈಚೆ ಬಂದ್ಮೇಲೆ ಕೆಂಚಪ್ಪ ಭೂತಪ್ಪ ಹೇಗೆ ಈ ತರ ಆಟ ಆಡ್ತಾರೆ ಅಂತ ನೋಡ್ಲೇಬೇಕು. ಯಾಕೆಂದ್ರೆ ಭಯಂಕರವಾಗಿರುತ್ತಂತೆ ಸ್ನೇಹಿತರೆ ನಮ್ಮ ಕೆಂಚಪ್ಪ ಭೂತಪ್ಪನ ಡ್ಯಾನ್ಸ್. ನೋಡಿ, ಸಾವಿರಾರು ಜನ ಭಕ್ತರು ಇಲ್ಲಿರುವ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಲು ಬಂದಿರ್ತಾರೆ. ಹಾಗೆ ಬೆಳಗಿನ ಜಾವ 3 ಗಂಟೆಗೆ ಪ್ರೋಗ್ರಾಮ್ ಇದೆ. ಅದು ಯಾವ ತರ ಆಡ್ತವೆ ಕೆಂಚಪ್ಪ ಭೂತಪ್ಪ ಅಂತ ಹೇಳಿ ಸಖತ್ ಆಡ್ತವೆ ಸ್ನೇಹಿತರೆ. ನೋಡಲು ಎರಡು ಕಣ್ಣು ಸಾಲದು. ಈ ದೇವ್ರನ್ನ ಎತ್ತೋದು ವರ್ಷಕ್ಕೊಂದು ಸರಿ ಮಾತ್ರ. ಅದಕ್ಕೋಸ್ಕರ ಇಷ್ಟು ಅದ್ದೂರಿ ಜಾತ್ರೆ ಈ ನಮ್ಮ ಕುರಂಕೋಟೆಯ ಆಂಜನೇಯ ಸ್ವಾಮಿ ದೇವಸ್ಥಾನ ನಡೀತದೆ. ನೀವೆಲ್ಲರೂ ಬಂದ್ರೆ ಕಣ್ತುಂಬಿಸ್ಕೊಳ್ಳೋದು. ಅಷ್ಟು ಸಾವಿರಾರು ಜನ ಭಕ್ತರು ಇಲ್ಲಿ ಬಂದೇ ಬರ್ತಾರೆ. ಎಲ್ಲ ಅಷ್ಟು ಜನ ಈಗ ಮಧ್ಯರಾತ್ರಿ 2 ಗಂಟೆ ಇವ್ರೆ ನಮ್ಮ ಕೆಂಚಪ್ಪ ಭೂತಪ್ಪ ಅಂತೇಳಿ ದೊಡ್ಡಕೈಯಪ್ಪಂಗೆ ಕಾವಲುಗಾರರು. ಈ ಸ್ವಾಮಿ ಪೂಜೆ ಮಾಡ್ಬೇಕಂತೂ ನಮ್ಮಲ್ಲಿ ಯಾವುದೇ ಗ್ರಹಚಾರ ಆಗಿರ್ಲಿ, ಶನಿ ಏನೇ ಇದ್ರು ಈ ದೇವರಲ್ಲಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಸ್ವಾಮಿಗೆ ಇಲ್ಲಿ ಮರಿ ಕಡಿದು ಪೂಜೆ ಮಾಡುವಂತ ದೇವರು. ಇನ್ ಮುಂದೆ ಬರೋಂತ ವಿಡಿಯೋ ಧೈರ್ಯ ಇದ್ದವ್ರು ಮಾತ್ರ ನೋಡಿ ಸ್ನೇಹಿತರೆ. ಭಯಂಕರವಾಗಿರೋದು ನಮ್ಮ ಕೆಂಚಪ್ಪ ಭೂತಪ್ಪನವರ ಡ್ಯಾನ್ಸು ಮತ್ತೆ ನೃತ್ಯ ಇರುತ್ತೆ.